ಅದು ಬಹಳ ಹಿಂದಿನ ಕಾಲ. ಪಂಜಾಬ್ನ ಪರ್ವತಗಳಲ್ಲಿ ಒಂದು ಸುಂದರವಾದ ಸ್ಥಳವಿತ್ತು. ಅಲ್ಲಿಂದ ದೂರದಲ್ಲಿ ಕಾಶ್ಮೀರದ ಎತ್ತರದ ಬೆಟ್ಟಗಳನ್ನು ನೀವು ನೋಡಬಹುದು. ಆ ಪರ್ವತಗಳಲ್ಲಿಯೇ ಸುಲ್ತಾನ್ಪುರ ಎಂಬ ಸಣ್ಣ ಹಳ್ಳಿಯಿತ್ತು. ಪರ್ವತ ಪ್ರದೇಶದಿಂದಾಗಿ ಮನೆಗಳು ಬಹಳ ದೂರದಲ್ಲಿದ್ದವು. ಈ ಗ್ರಾಮದಲ್ಲಿ ಕೇವಲ ನಲವತ್ತು ಮನೆಗಳಿದ್ದವು. ರಘು ಎಂಬ ಕ್ಷೌರಿಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವರು ತುಂಬ ಒಳ್ಳೆಯ, ಸರಳ ಮತ್ತು ದೈವಭಕ್ತ ವ್ಯಕ್ತಿ. ಅವರ ಒಳ್ಳೆಯತನಕ್ಕಾಗಿ ಜನರು ಅವರನ್ನು ಬಹಳ ಗೌರವಿಸುತ್ತಿದ್ದರು. ದೇವರು ಅವರಿಗೆ ಐದು ಮಕ್ಕಳನ್ನು ನೀಡಿ ಆಶೀರ್ವದಿಸಿದ್ದರು. ಅವರ ಪತ್ನಿ ಕೂಡ ತುಂಬ ತಿಳುವಳಿಕೆಯುಳ್ಳವಳು ಮತ್ತು ದಯಾಳು. ಒಂದು ದೊಡ್ಡ ದುರಂತ ಸಂಭವಿಸಿತು. ಅವರ ಹೆಂಡತಿ ಅವರನ್ನು ಇಹಲೋಕವನ್ನು ತೊರೆದಳು. ಅದು ಚಳಿಗಾಲವಾಗಿತ್ತು. ಅವರಿಗೆ ನ್ಯುಮೋನಿಯಾ ಇತ್ತು. ಅವರು ಹಳ್ಳಿಯ ವೈದ್ಯರನ್ನು ಸಂಪರ್ಕಿಸಿದರು, ಆದರೆ ಅದು ಸಹಾಯ ಮಾಡಲಿಲ್ಲ. ಅವರು ಆಸ್ಪತ್ರೆಗೆ ಹೋಗುವ ಮೊದಲೇ ನಿಧನರಾದರು. ಕ್ಷೌರಿಕನ ಜೀವನ ಸಂಪೂರ್ಣವಾಗಿ ಬದಲಾಗಿತ್ತು. ಅವರ ಮಕ್ಕಳು ಹೆಚ್ಚು ವಯಸ್ಸಾಗಿರಲಿಲ್ಲ. ಮೂವರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಮಗಳಿಗೆ ಹನ್ನೆರಡು ವರ್ಷ. ಈಗ ಕ್ಷೌರಿಕ ಮನೆಗೆಲಸ ಮಾಡಿ ಹಣ ಸಂಪಾದಿಸಲು ಹೊರಗೆ ಹೋಗಬೇಕಾಯಿತು. ಗ್ರಾಮಸ್ಥರು ಅವರನ್ನು ಮರುಮದುವೆಯಾಗಲು ಸಲಹೆ ನೀಡಿದರು. ಆದರೆ ಕ್ಷೌರಿಕ ನಿರಾಕರಿಸಿದನು. ಅವನು ಕಷ್ಟಪಟ್ಟು ಕೆಲಸ ಮಾಡಿದನು, ಆದರೆ ದಿನಕ್ಕೆ ಎರಡು ಊಟ ಸಂಪಾದಿಸಲು ಸಾಧ್ಯವಾಗಲಿಲ್ಲ. ಗ್ರಾಮಸ್ಥರು ಸ್ವಲ್ಪ ಸಹಾಯ ಮಾಡಿದರು, ಆದರೆ ಎಷ್ಟು ಕಾಲ? ನಂತರ ಕಠಿಣ ಪರಿಶ್ರಮವಿಲ್ಲದೆ ಏನನ್ನೂ ಸಾಧಿಸಲಾಗುವುದಿಲ್ಲ. ಕ್ಷೌರಿಕ ಯೋಚಿಸಿದನು. ಈ ಹಳ್ಳಿಯಲ್ಲಿ ಕೆಲವೇ ಮನೆಗಳಿದ್ದವು ಮತ್ತು ಪ್ರತಿದಿನ ಕೂದಲು ಅಥವಾ ಗಡ್ಡವನ್ನು ಕತ್ತರಿಸಲು ಯಾರೂ ಬರುತ್ತಿರಲಿಲ್ಲ. ಹಾಗಾದರೆ ಬೇರೆ ಹಳ್ಳಿಯಲ್ಲಿ ತನ್ನ ಅದೃಷ್ಟವನ್ನು ಏಕೆ ಪ್ರಯತ್ನಿಸಬಾರದು? ಇನ್ನೊಂದು ಹಳ್ಳಿಯು ಬೆಟ್ಟದ ಬುಡದಲ್ಲಿತ್ತು, ಕ್ಷೌರಿಕನ ಹಳ್ಳಿಯಿಂದ ಆರು ಮೈಲಿ ದೂರದಲ್ಲಿ. ಆಗಿನ ಕಾಲದಲ್ಲಿ ಇನ್ನೊಂದು ಹಳ್ಳಿಗೆ ಹೋಗಲು ಎತ್ತಿನ ಬಂಡಿಗಳನ್ನು ಬಳಸಲಾಗುತ್ತಿತ್ತು. ಆದರೆ ಆ ಹಳ್ಳಿಯಲ್ಲಿ ಯಾರಿಗೂ ಎತ್ತಿನ ಬಂಡಿಗಳಿರಲಿಲ್ಲ. ಅದು ಹೇಗೋ ಗುಡ್ಡಗಾಡು ಪ್ರದೇಶವಾಗಿತ್ತು. ಅವನು ಬೆಳಿಗ್ಗೆ ಎದ್ದು ಅಗತ್ಯ ಕೆಲಸಗಳನ್ನು ಮಾಡಿ ಮಕ್ಕಳಿಗೆ ಆಹಾರ ನೀಡುತ್ತಾನೆ, ಸ್ವತಃ ತಿನ್ನುತ್ತಾನೆ ಮತ್ತು ನಂತರ ಮಕ್ಕಳಿಗೆ ಮನೆಯಲ್ಲಿಯೇ ಇರಲು ಸಲಹೆ ನೀಡುತ್ತಾನೆ. ಹತ್ತಿರದ ಎರಡು ಅಥವಾ ನಾಲ್ಕು ಮನೆಗಳಿಗೆ ತಮ್ಮ ಮಕ್ಕಳನ್ನು ಸ್ವಲ್ಪ ನೋಡಿಕೊಳ್ಳಲು ಹೇಳುತ್ತಾನೆ. ನಂತರ ಮುಂಜಾನೆ ಅವನು ತನ್ನ ವಸ್ತುಗಳ ಚೀಲವನ್ನು ತೆಗೆದುಕೊಂಡು ಕಾಡಿನ ಮೂಲಕ ಇನ್ನೊಂದು ಹಳ್ಳಿಯ ಕಡೆಗೆ ಹೊರಟನು. ಪರ್ವತಗಳನ್ನು ಇಳಿದ ನಂತರ ಅವನು ಒಂದು ಸಣ್ಣ ಆಳವಿಲ್ಲದ ನದಿಯನ್ನು ದಾಟಿ ನಂತರ ಇನ್ನೊಂದು ಹಳ್ಳಿಯನ್ನು ತಲುಪಲು ಕಾಡಿನ ಮೂಲಕ ಎರಡು ಮೈಲಿ ಪ್ರಯಾಣಿಸಬೇಕಾಗಿತ್ತು. ಇನ್ನೊಂದು ಹಳ್ಳಿಯಲ್ಲಿ ಕೆಲಸ ಮಾಡುವುದರಿಂದ ಅವನ ಆರ್ಥಿಕ ಪರಿಸ್ಥಿತಿ ಬಹಳ ಸುಧಾರಿಸಿತು. ಪ್ರಯಾಣ ಮಾತ್ರ ಕಷ್ಟ, ಆದರೆ ಈಗ ಕ್ಷೌರಿಕನು ಅದಕ್ಕೆ ಒಗ್ಗಿಕೊಂಡಿದ್ದನು. ಅವನು ಐದು ತಿಂಗಳಿನಿಂದ ಇನ್ನೊಂದು ಹಳ್ಳಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಒಂದು ದಿನ ಕ್ಷೌರಿಕ ಇನ್ನೊಂದು ಹಳ್ಳಿಯಿಂದ ಹಿಂತಿರುಗುತ್ತಿದ್ದ.
ನದಿ ದಾಟಿದ ನಂತರ ಅವನು ತನ್ನ ಹಳ್ಳಿಗೆ ಹಿಂತಿರುಗುತ್ತಿದ್ದಾಗ ಒಂದು ಮರವನ್ನು ನೋಡಿದನು. ಅವನಿಗೆ ಆಶ್ಚರ್ಯವಾಯಿತು. ಒಂದು ಕೊಂಬೆಯ ಮೇಲೆ ಕುಳಿತಿದ್ದ ಸುಂದರ ಯುವತಿಯೊಬ್ಬಳು ಅವನನ್ನು ಪ್ರೀತಿಯಿಂದ ನೋಡುತ್ತಿದ್ದಳು. ಕ್ಷೌರಿಕ ಭಯಭೀತನಾದನು. ಅವನು ಬೇಗನೆ ಹೊರಟು ಹೋದನು. ಅವನು ನಡೆಯಲು ಪ್ರಾರಂಭಿಸುತ್ತಿದ್ದಂತೆ ಹಿಂದಿನಿಂದ ಗಂಭೀರವಾದ ಧ್ವನಿ, ರಘು, ನಿಲ್ಲು ಎಂದು ಕೂಗಿತು. ಅವನು ಇಷ್ಟವಿಲ್ಲದಿದ್ದರೂ ನಿಂತನು. ಆ ಮಹಿಳೆ ಬೇಗನೆ ಹಾರಿ ಕ್ಷೌರಿಕನ ಬಳಿಗೆ ಹೋದಳು. ಕ್ಷೌರಿಕ, ನೀನು ಯಾರು ಮತ್ತು ನಿನಗೆ ಏನು ಬೇಕು ಎಂದು ಕೇಳಿದನು. ಆ ಮಹಿಳೆ, ನನ್ನ ಹೆಸರು ಶಿವಾಯಿ, ನಾನು ಹೂವಿನ ನಗರದಲ್ಲಿ ವಾಸಿಸುತ್ತಿದ್ದೇನೆ ಎಂದು ಉತ್ತರಿಸಿದಳು. ಕ್ಷೌರಿಕ ಯೋಚಿಸಿದನು. ಹತ್ತಿರದಲ್ಲಿ ಹೂವಿನ ನಗರ ಎಂಬ ಹಳ್ಳಿ ಇಲ್ಲ. ನನಗೆ ಸುತ್ತಮುತ್ತಲಿನ ಹಳ್ಳಿಗಳು ಚೆನ್ನಾಗಿ ಗೊತ್ತು. ಆ ಮಹಿಳೆ ಮುಗುಳ್ನಗುತ್ತಾ, ಇದು ಆ ಹಳ್ಳಿ, ಆದರೆ ನಿನಗೆ ತಿಳಿದಿಲ್ಲ ಎಂದಳು. ಕ್ಷೌರಿಕ, ನಾನು ಏನು ಮಾಡಬೇಕು ಎಂದನು. ಆ ಮಹಿಳೆ, ರಘು, ನೀನು ಪ್ರತಿದಿನ ಇಲ್ಲಿ ಹಾದು ಹೋಗುವುದನ್ನು ನಾನು ನೋಡುತ್ತೇನೆ. ಇಂದು ನನಗೆ ನಿನ್ನೊಂದಿಗೆ ಮಾತನಾಡಬೇಕೆಂದು ಅನಿಸಿತು. ಹಾಗಾಗಿ ನಾನು ಬಂದೆ ಎಂದಳು. ಕ್ಷೌರಿಕ, ನನ್ನ ಮಕ್ಕಳು ಮನೆಯಲ್ಲಿ ನನಗಾಗಿ ಕಾಯುತ್ತಿದ್ದಾರೆ. ನಾನು ಬೇಗ ಹೋಗಬೇಕು. ನನಗೆ ಈಗ ಮಾತನಾಡಲು ಸಮಯವಿಲ್ಲ ಎಂದನು. ಅದರೊಂದಿಗೆ ಕ್ಷೌರಿಕ ನಡೆಯುವುದನ್ನು ಮುಂದುವರಿಸಿದನು. ಅವನು ಮನೆಗೆ ಹೋದನು. ಊಟ ಬೇಯಿಸಿದನು. ಮಕ್ಕಳಿಗೆ ಊಟ ಹಾಕಿ ಮಲಗಿದನು. ಆ ಮಹಿಳೆಯ ಘಟನೆಯ ಬಗ್ಗೆ ಅವನು ಹೆಚ್ಚು ಯೋಚಿಸಲಿಲ್ಲ. ಮುಂದಿನ ಎರಡು ಅಥವಾ ಮೂರು ದಿನಗಳವರೆಗೆ ಕ್ಷೌರಿಕನು ಅವಳನ್ನು ನೋಡಲಿಲ್ಲ. ಏಕೆಂದರೆ ದಿನಗಳು ಬೇಗನೆ ಸಾಗುತ್ತಿದ್ದವು. ಕ್ಷೌರಿಕನು ತನ್ನೊಂದಿಗೆ ಒಂದು ಸಣ್ಣ ಲಾಟೀನನ್ನು ಕೊಂಡೊಯ್ಯಲು ಪ್ರಾರಂಭಿಸಿದನು. ಐದನೇ ದಿನ ಕ್ಷೌರಿಕನು ಆ ಮಹಿಳೆಯನ್ನು ಮತ್ತೆ ಅದೇ ಸ್ಥಳದಲ್ಲಿ ಕಂಡನು. ಇಂದು ಲಾಟೀನಿನ ಬೆಳಕಿನಲ್ಲಿ ಅವಳು ಅವನಿಗೆ ಸ್ವಲ್ಪ ಭಯಾನಕಳಂತೆ ತೋರುತ್ತಿದ್ದಳು. ಒಂದು ಕ್ಷಣ ಕ್ಷೌರಿಕನು ಭಯಭೀತನಾಗಿ, ನನ್ನ ದಾರಿಯಿಂದ ಆಚೆ ಹೋಗು ಎಂದು ಹೇಳಿದನು. ಪುನಃ, ನೀವು ಹೀಗೇಕೆ ಮಾಡುತ್ತಿದ್ದೀರಿ? ಈ ಸಮಯದಲ್ಲಿ ನೀವು ಮನೆಯಿಂದ ಏಕೆ ಹೊರಡುತ್ತಿದ್ದೀರಿ? ನಿಮ್ಮ ಕುಟುಂಬದವರು ನಿಮ್ಮನ್ನು ತಡೆಯುವುದಿಲ್ಲವೇ? ಆ ಮಹಿಳೆ, ನಾನು ಯಾರು? ಯಾರಾದರೂ ನನ್ನನ್ನು ತಡೆಯಬಲ್ಲಿರಾ ಎಂದು ಹೇಳಿದಳು. ಕ್ಷೌರಿಕ ಹೇಳಿದನು, ಹಾಗಾದರೆ ನಿನ್ನ ಕುಟುಂಬದವರು ತುಂಬ ಅಸಡ್ಡೆ ಸ್ವಭಾವದವರು ಅನಿಸುತ್ತೆ ಎಂದನು. ಆ ಮಹಿಳೆ, ರಘು, ಯಾರೂ ನನ್ನನ್ನು ತಡೆಯಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ತುಂಬ ಇಷ್ಟಪಡುತ್ತೇನೆ. ಕಳೆದ ಎರಡು ತಿಂಗಳುಗಳಿಂದ ನೀನು ಇಲ್ಲಿ ಹಾದು ಹೋಗುವುದನ್ನು ನಾನು ನೋಡುತ್ತಿದ್ದೇನೆ. ನಾನು ಮೊದಲು ನಿನ್ನನ್ನು ನೋಡಿದಾಗ ನಾನು ದಿಗ್ಭ್ರಮೆಗೊಂಡೆ. ಕ್ಷೌರಿಕ ಹೇಳಿದನು, ನನಗೆ ಐದು ಮಕ್ಕಳಿದ್ದಾರೆ. ನನಗೆ ಇವುಗಳಿಗೆ ಸಮಯವಿಲ್ಲ. ಆ ಮಹಿಳೆ, ರಘು, ಏನೂ ಹೇಳಬೇಡ. ನಿನ್ನ ಬಗ್ಗೆ ನನಗೆ ಎಲ್ಲವೂ ತಿಳಿದಿದೆ. ನೀನು ನನ್ನನ್ನು ಮದುವೆಯಾಗುತ್ತೀಯಾ? ಕ್ಷೌರಿಕ ದಿಗ್ಭ್ರಮೆಗೊಂಡು ಉತ್ತರಿಸಿದ, ನನಗೆ ನಿನ್ನ ಪರಿಚಯವೂ ಇಲ್ಲ. ಮದುವೆಯ ಪ್ರಶ್ನೆಯೇ ಇಲ್ಲ. ನಾನು ನನ್ನ ಮಕ್ಕಳನ್ನು ಪೋಷಿಸಲು ಕಷ್ಟಪಡುತ್ತಿದ್ದೇನೆ. ಇನ್ನು ಮದುವೆಯ ಹೊರೆಯನ್ನು ನಾನು ಹೊರಲು ಸಾಧ್ಯವಿಲ್ಲ.
ಆ ಮಹಿಳೆ, ರಘು, ನೀನು ನನ್ನನ್ನು ಮದುವೆಯಾದರೆ ನಿನ್ನ ಕುಟುಂಬದ ಪರಿಸ್ಥಿತಿ ಉತ್ತಮವಾಗುತ್ತದೆ ಎಂದು ಹೇಳಿದಳು. ಕ್ಷೌರಿಕ, ವಾವ್, ನಿನ್ನ ಬಳಿಯಲ್ಲಿ ಅಲ್ಲಾದೀನನ ದೀಪವಿದೆಯೇ? ಆ ಮಹಿಳೆ, ಇದರ ಬಗ್ಗೆ ಯೋಚಿಸಿ ರಘು, ನಾನು ನಿನ್ನನ್ನು ಇಲ್ಲಿ ಭೇಟಿಯಾಗುತ್ತಲೇ ಇರುತ್ತೇನೆ ಎಂದಳು. ಅದರೊಂದಿಗೆ ಆ ಮಹಿಳೆ ಮರಗಳ ತೋಪಿನಲ್ಲಿ ಕಣ್ಮರೆಯಾದಳು. ಅವಳು ಹುಚ್ಚಿಯಾಗಿದ್ದಾಳೆ ಎಂದು ಗೊಣಗುತ್ತಾ ಕ್ಷೌರಿಕ ತನ್ನ ದಾರಿಯಲ್ಲಿ ಹೋದನು. ಮರುದಿನ ಅದೇ ಸ್ಥಳದಲ್ಲಿ ಆ ಮಹಿಳೆ ಕ್ಷೌರಿಕನನ್ನ ಕೇಳಿದಳು, ರಘು, ನಿನಗೆ ಏನು ಅನಿಸಿತು? ಕ್ಷೌರಿಕ ಹೇಳಿದನು, ನನ್ನಲ್ಲಿ ನೀನು ಏನು ನೋಡಿದೆ? ನನಗೆ ಐದು ಮಕ್ಕಳಿದ್ದಾರೆಂದು ನಿನಗೆ ತಿಳಿದಿದೆ. ನಿನ್ನ ಮನೆಯವರೂ ಒಪ್ಪುವುದಿಲ್ಲ. ಆ ಮಹಿಳೆ, ಇದನ್ನೆಲ್ಲ ಬಿಡಿ, ಮದುವೆಯಾಗುತ್ತೀಯಾ ಎಂದು ಹೇಳು ಎಂದಳು. ಕ್ಷೌರಿಕ ಇಲ್ಲ ಎಂದು ಉತ್ತರಿಸಿದನು. ಆ ಮಹಿಳೆ, ಯೋಚಿಸು ರಘು, ನಿನಗೆ ಇನ್ನೂ ಸಮಯವಿದೆ ಎಂದಳು. ಅದರೊಂದಿಗೆ ಅವಳು ಹೊರಟು ಹೋದಳು. ಮರುದಿನ ಕ್ಷೌರಿಕನು ತನ್ನ ಕೆಲಸದಲ್ಲಿ ಸಂಪೂರ್ಣವಾಗಿ ಕಳೆದು ಹೋದನು. ಅವನು ಕೆಲಸ ಮಾಡುತ್ತಿದ್ದ ಹಳ್ಳಿಯಲ್ಲಿ ಹಿರಿಯ ಪುರುಷರಲ್ಲಿ ಒಬ್ಬ ಇದ್ದನು. ಕ್ಷೌರಿಕನು ಅವನ ಬಳಿಗೆ ಹೋಗಿ ನಡೆದ ಎಲ್ಲವನ್ನೂ ಹೇಳಿದನು. ಮುದುಕ ಹೇಳಿದನು, ರಘು, ನಾನು ಹೂವಿನ ನಗರ ಎಂಬ ಹಳ್ಳಿಯ ಬಗ್ಗೆ ಎಂದಿಗೂ ಕೇಳಿಲ್ಲ. ಮುದುಕ ಹೇಳಿದನು, ರಘು, ಬೇಗನೆ ಹೋಗು. ನೀನು ಅವಳನ್ನು ಇಂದು ಕಂಡರೆ ಅವಳನ್ನು ಮಾತಿನಲ್ಲಿ ತೊಡಗಿಸಿ ಮತ್ತು ಅವಳು ಕಣ್ಣು ಮಿಟುಕಿಸುತ್ತಾಳೆಯೋ ಎಂದು ನೋಡಲು ಅವಳ ಕಣ್ಣುಗಳನ್ನು ಎಚ್ಚರಿಕೆಯಿಂದ ನೋಡು. ಮತ್ತು ಇನ್ನೊಂದು ವಿಷಯ, ಅವಳ ಪಾದಗಳನ್ನು ನೋಡು. ಅವಳ ಕಾಲ್ಬೆರಳುಗಳು ಯಾವ ಕಡೆಗೆ ಮುಖ ಮಾಡಿವೆ ಎಂಬುದನ್ನು ನೋಡು. ನಾಳೆ ಹಿಂತಿರುಗಿ ಅದರ ಬಗ್ಗೆ ಎಲ್ಲವನ್ನೂ ನನಗೆ ಹೇಳು. ಅದರೊಂದಿಗೆ ಮುದುಕ ಯೋಚಿಸಲು ಪ್ರಾರಂಭಿಸಿದನು. ನಂತರ ಕ್ಷೌರಿಕನು ತನ್ನ ಹಳ್ಳಿಗೆ ಹಿಂತಿರುಗಿದನು. ನದಿಯನ್ನು ದಾಟಿದ ನಂತರ ಅವನು ಅದೇ ಸ್ಥಳವನ್ನು ತಲುಪಿದಾಗ ಅದೇ ಮರದ ಮೇಲೆ ಕುಳಿತಿದ್ದ ಮಹಿಳೆಯನ್ನು ನೋಡಿದನು. ಅವನು ಅವಳನ್ನು ಎಚ್ಚರಿಕೆಯಿಂದ ನೋಡಿದನು. ಅವಳು ಮರದಿಂದ ಇಳಿದು ರಘುವಿನ ಬಳಿ ಬಂದು ಪ್ರೀತಿಯಿಂದ, ರಘು, ನೀನು ಇವತ್ತು ತಡವಾಗಿ ಬಂದಿದ್ದೀಯಾ ಎಂದಳು. ಕ್ಷೌರಿಕ ಉತ್ತರಿಸುತ್ತಾ, ಹೌದು, ಇವತ್ತು ತುಂಬ ಕೆಲಸ ಇತ್ತು ಎಂದಳು. ಕ್ಷೌರಿಕ ಅವಳ ಕಣ್ಣುಗಳನ್ನು ಎಚ್ಚರಿಕೆಯಿಂದ ನೋಡಲಾರಂಭಿಸಿದನು. ಅವಳ ಕಣ್ಣುಗಳಲ್ಲಿ ವಿಚಿತ್ರವಾದ ಹೊಳಪು, ಭಯದ ಸುಳಿವು ಇತ್ತು. ಕ್ಷೌರಿಕನಿಗೆ ತಲೆ ತಿರುಗಿದಂತಾಯಿತು. ನಂತರ ತನ್ನನ್ನು ತಾನು ಸಂಭಾಳಿಸಿಕೊಂಡನು. ಅವನು ಅವಳ ಪಾದಗಳನ್ನು ನೋಡಿದನು. ಆದರೆ ಅವಳ ಉದ್ದನೆಯ ಸ್ಕರ್ಟ್ ಅವುಗಳನ್ನು ನೋಡದಂತೆ ತಡೆಯಿತು. ಆಗ ಕ್ಷೌರಿಕನಿಗೆ ಇದ್ದಕ್ಕಿದ್ದಂತೆ ಏನೋ ಅರಿವಾಯಿತು ಮತ್ತು, ನಾನು ನಿನಗೆ ಕಾಲ್ಗೆಜ್ಜೆ ತಂದಿದ್ದೇನೆ. ಅದರೊಂದಿಗೆ ಕ್ಷೌರಿಕನು ತನ್ನ ಚೀಲದಲ್ಲಿ ಕೈ ಹಾಕಿ ಹುಡುಕಲು ಪ್ರಾರಂಭಿಸಿದನು. ಆ ಮಹಿಳೆ ಸಂತೋಷದಿಂದ ತನ್ನ ಲೆಹಂಗಾವನ್ನು ಎತ್ತಿ, ರಘು, ದಯವಿಟ್ಟು ನನಗೆ ಕಾಲ್ಗೆಜ್ಜೆ ಕೊಡು ಎಂದು ಹೇಳಿದಳು. ಕ್ಷೌರಿಕನು ಇದನ್ನು ನೋಡಿದಾಗ ಭಯದಿಂದ ಅವನ ಬಾಯಿ ತೆರೆಯಿತು. ನಂತರ ಅವನು ಬೇಗನೆ, ಓ, ನಾನು ಅದನ್ನು ಅಂಗಡಿಯಲ್ಲಿ ಮರೆತಿದ್ದೇನೆ, ನಾನು ನಾಳೆ ತರುತ್ತೇನೆ ಎಂದು ಹೇಳಿದನು. ಆ ಮಹಿಳೆ ಸಂತೋಷದಿಂದ, ಸರಿ ರಘು, ದಯವಿಟ್ಟು ಅದನ್ನು ನಾಳೆ ತನ್ನಿ, ನಾನು ನಿಮಗಾಗಿ ಕಾಯುತ್ತೇನೆ ಎಂದು ಉತ್ತರಿಸಿದಳು.
ಅದರೊಂದಿಗೆ ಆ ಮಹಿಳೆ ಮರಗಳ ತೋಪಿನೊಳಗೆ ಹೋದಳು. ಕ್ಷೌರಿಕನು ಬೇಗನೆ ಮನೆಗೆ ಹಿಂತಿರುಗಿದನು. ಎಲ್ಲ ಕೆಲಸವನ್ನು ಮುಗಿಸಿ ಅವನು ತನ್ನ ಹಾಸಿಗೆಯ ಮೇಲೆ ಮಲಗಿದನು ಮತ್ತು ಇಡೀ ರಾತ್ರಿ ನಿದ್ರೆ ಮಾಡಲಿಲ್ಲ. ಮರುದಿನ ತನ್ನ ಕೆಲಸ ಮುಗಿಸಿ ಇನ್ನೊಂದು ಹಳ್ಳಿಯನ್ನು ತಲುಪಿದ ನಂತರ ಅವನು ನೇರವಾಗಿ ಮುದುಕನ ಬಳಿಗೆ ಹೋಗಿ ನಡೆದ ಎಲ್ಲವನ್ನೂ ಹೇಳಿದನು. ಮುದುಕನು, ಭಯಾನಕವಾದುದು ಸಂಭವಿಸಿದೆ ಎಂದು ಹೇಳಿದನು. ಕ್ಷೌರಿಕನು, ನೀವು ಏನು ಹೇಳುತ್ತಿದ್ದೀರಿ ಎಂದು ಕೇಳಿದನು. ಅವಳು ತನ್ನ ಹಳ್ಳಿಯ ಹೆಸರು ಹೂವಿನ ನಗರ ಎಂದು ನಿಮಗೆ ಹೇಳಿದಳು. ವಾಸ್ತವವಾಗಿ ಅವಳು ತನ್ನದೇ ಆದ ಬೇರೆ ಪ್ರಪಂಚದಿಂದ ಒಂದು ಹಳ್ಳಿಯ ಹೆಸರನ್ನು ನಿಮಗೆ ಹೇಳಿದ್ದಾಳೆ. ಅವಳಿಗೆ ತಮ್ಮದೇ ಆದ ಪ್ರಪಂಚವಿದೆ. ಕೆಲವೊಮ್ಮೆ ಅವು ಆಕಸ್ಮಿಕವಾಗಿ ನಮ್ಮ ಜಗತ್ತನ್ನು ಪ್ರವೇಶಿಸುತ್ತವೆ. ಕ್ಷೌರಿಕ ಹೇಳಿದನು, ದಯವಿಟ್ಟು ನನಗೆ ಸ್ಪಷ್ಟವಾಗಿ ಹೇಳಿ, ನನಗೆ ಏನೂ ಅರ್ಥವಾಗುತ್ತಿಲ್ಲ. ಮುದುಕ ಹೇಳಿದನು, ರಘು, ನೀವು ಮಹಿಳೆ ಎಂದು ಭಾವಿಸುವ ಮಹಿಳೆ ವಾಸ್ತವವಾಗಿ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಿರುವ ದೆವ್ವ. ಮುದುಕನ ಮಾತುಗಳನ್ನು ಕೇಳಿ ಕ್ಷೌರಿಕನ ಮುಖವು ಕಳೆಗುಂದಿತು. ಹಾಗಾದರೆ ನಾನು ಈಗ ಏನು ಮಾಡಬೇಕು? ಮುದುಕ ಹೇಳಿದನು, ನೀನು ಅವಳು ಹೇಳಿದ್ದನ್ನು ಪಾಲಿಸದಿದ್ದರೆ ಅವಳು ನಿಮಗೆ ಹಾನಿ ಮಾಡಬಹುದು. ಹಾಗಾದರೆ ನಾನು ಏನು ಮಾಡಬೇಕು ಎಂದು ಕ್ಷೌರಿಕ ಕೇಳಿದ. ಮುದುಕ ಹೇಳಿದ, ಅವಳನ್ನು ಸಿಹಿಯಾಗಿ ಮಾತನಾಡುವಂತೆ ಮಾಡಿ ಅವಳ ಕೂದಲನ್ನು ಕತ್ತರಿಸು. ಆಗ ಅವಳು ನಿನ್ನ ನಿಯಂತ್ರಣದಲ್ಲಿರುತ್ತಾಳೆ. ಅವಳು ಎಂದಿಗೂ ನಿನ್ನ ವಿರುದ್ಧ ತಿರುಗಿ ಬೀಳಲು ಸಾಧ್ಯವಾಗುವುದಿಲ್ಲ. ಆದರೆ ನೆನಪಿಡು, ಅವಳು ಕತ್ತರಿಸಿದ ಕೂದಲನ್ನು ಮುಟ್ಟಬಾರದು. ಅವಳ ಕೈಗೆ ಸಿಗದೆ ಸ್ಥಳದಲ್ಲಿ ಅದನ್ನು ಮರೆ ಮಾಡು ಎಂದನು. ಕ್ಷೌರಿಕ ಹೇಳಿದ, ನಾನು ಅವಳನ್ನು ಗುಲಾಮನನ್ನಾಗಿ ಮಾಡಲು ಬಯಸುವುದಿಲ್ಲ. ನನ್ನ ಜೀವವನ್ನು ಉಳಿಸಲು ಬಯಸುತ್ತೇನೆ ಅಷ್ಟೇ. ಮುದುಕ ಹೇಳಿದ, ಅವಳನ್ನು ತೊಡೆದು ಹಾಕುವುದು ಅಷ್ಟು ಸುಲಭವಲ್ಲ. ಅವಳೊಂದಿಗೆ ಪ್ರೀತಿಯ ನಟನೆ ಮಾಡಿ ಅವಳು ನಿಮ್ಮ ನಿಯಂತ್ರಣಕ್ಕೆ ಬಂದ ನಂತರ ಅವಳು ತನ್ನ ಬಗ್ಗೆ ಸತ್ಯವನ್ನು ಹೇಳುತ್ತಾಳೆ. ನೀನು ನನ್ನನ್ನು ನಂಬಿದರೆ ಅವಳನ್ನು ನಿಯಂತ್ರಿಸಲು ಪ್ರಯತ್ನಿಸು. ಇಲ್ಲದಿದ್ದರೆ ನೀನು ಅವಳು ಹೇಳಿದಂತೆ ಮಾಡದಿದ್ದರೆ ಅವಳು ಯಾವುದೇ ಬೆಲೆ ತೆತ್ತಾದರೂ ನಿನ್ನನ್ನು ಹಾಳು ಮಾಡುತ್ತಾಳೆ. ಕ್ಷೌರಿಕ ದಿನವಿಡೀ ಯೋಚಿಸುತ್ತಲೇ ಇದ್ದನು. ಮತ್ತೆ ಸಂಜೆಯಾದಾಗ ಅವನು ತನ್ನ ಹಳ್ಳಿಗೆ ಹೊರಟನು. ಇಂದು ಅವನು ಆ ಮಹಿಳೆಯನ್ನು ಮತ್ತೆ ಅದೇ ಸ್ಥಳದಲ್ಲಿ ಭೇಟಿಯಾದನು. ಅವಳು ಸುಂದರವಾಗಿ ಕಾಣುತ್ತಿದ್ದಳು. ಅವಳ ರಹಸ್ಯ ತನಗೆ ತಿಳಿದಿದೆ ಎಂದು ಅವನು ಅವಳಿಗೆ ತಿಳಿಸಲಿಲ್ಲ. ಕ್ಷೌರಿಕ ಈಗ ಅವಳ ಕೂದಲನ್ನು ಕತ್ತರಿಸಲು ಯೋಚಿಸುತ್ತಿದ್ದನು. ಓ, ನಿನ್ನ ಕಾಲ್ಗೆಜ್ಜೆ, ಕ್ಷೌರಿಕ ಹೇಳಿದ. ತನ್ನ ಚೀಲವನ್ನು ನೆಲದ ಮೇಲೆ ಇಟ್ಟು ಅದನ್ನು ತೆಗೆಯಲು ಪ್ರಾರಂಭಿಸಿದನು. ಅಷ್ಟರಲ್ಲಿ ಆ ಮಹಿಳೆ ಕಾಲ್ಗೆಜ್ಜೆಯನ್ನು ನೋಡಲು ಉತ್ಸುಕಳಾಗಿ ಕೆಳಗೆ ಬಾಗಿದಳು ಮತ್ತು ಕ್ಷೌರಿಕನು ತನ್ನ ಚೂಪಾದ ಬ್ಲೇಡ್ನಿಂದ ಅವಳ ಮುಖದ ಬಳಿ ನೇತಾಡುತ್ತಿದ್ದ ಕೂದಲಿನ ಎಳೆಯನ್ನು ಬೇಗನೆ ಕತ್ತರಿಸಿದನು. ಆ ಮಹಿಳೆ ಜೋರಾಗಿ ಅಳಲು ಪ್ರಾರಂಭಿಸಿದಳು ಮತ್ತು ಭಯಭೀತಳಾದಳು. ಕ್ಷೌರಿಕನು ಭಯಭೀತನಾದನು. ಆ ಮಹಿಳೆ, ರಘು, ನೀನು ನನಗೆ ದ್ರೋಹ ಮಾಡಿದೆ. ನೀನು ಯಾಕೆ ಹಾಗೆ ಮಾಡಿದೆ? ನನ್ನ ಪ್ರೀತಿಯ ಲಾಭ ಪಡೆದೆ. ನಾನು ಈಗಾಗಲೇ ನಿನ್ನ ಗುಲಾಮಳಾಗಿದ್ದೆ. ಆದರೆ ನೀನು ನನ್ನ ಕೂದಲನ್ನು ಕತ್ತರಿಸುವ ಮೂಲಕ ಸರಿಯಾದ ಕೆಲಸ ಮಾಡಲಿಲ್ಲ.
ಕ್ಷೌರಿಕ ಹೇಳಿದ, ಸರಿ, ಮೊದಲು ನಿನ್ನ ಮೂಲ ರೂಪದಲ್ಲಿ ಬಂದು ನಿನ್ನ ಬಗ್ಗೆ ಎಲ್ಲವನ್ನ ಹೇಳು. ಆ ಮಹಿಳೆ ತನ್ನ ಸುಂದರ ರೂಪದಲ್ಲಿ ಬಂದು, ನನ್ನ ಹೆಸರು ಉಮಾ, ನಮ್ಮ ಊರು ಹೂವಿನ ನಗರ. ಒಂದು ದಿನ ನಾನು ಅಲೆದಾಡುತ್ತಿರುವಾಗ ಇಲ್ಲಿಗೆ ಬಂದೆ. ಸಂಜೆ ನೀನು ಇಲ್ಲಿ ಹಾದು ಹೋಗುತ್ತಿರುವುದನ್ನು ನೋಡಿದಾಗ ನಾನು ನಿನ್ನನ್ನು ಪ್ರೀತಿಸಿದೆ. ಈಗ ನಾನು ನಿನ್ನ ಗುಲಾಮ. ನಾನು ನಿನಗೆ ಏನು ಮಾಡಬೇಕೆಂದು ಹೇಳು. ಕ್ಷೌರಿಕ ಹೇಳಿದ, ನನಗೆ ಇನ್ನು ನಿನ್ನ ಭಯವಿಲ್ಲ. ನಾನು ನಿನ್ನನ್ನು ನನ್ನ ಮನೆಗೆ ಕರೆದೊಯ್ಯಬಲ್ಲೆ. ಆದರೆ ನೀನು ನನ್ನ ಮಕ್ಕಳ ಮುಂದೆ ನಿನ್ನ ನಿಜವಾದ ರೂಪದಲ್ಲಿ ಎಂದಿಗೂ ಕಾಣಿಸಿಕೊಳ್ಳಬಾರದು. ನನ್ನ ಮಕ್ಕಳು ನಿನ್ನ ಕಾಲುಗಳನ್ನು ಎಂದಿಗೂ ನೋಡಬಾರದು ಮತ್ತು ಹಳ್ಳಿಗೆ ನಿನ್ನ ರಹಸ್ಯ ತಿಳಿಯಬಾರದು. ಇಲ್ಲದಿದ್ದರೆ ನೀನು ನನ್ನ ನಿಯಂತ್ರಣದಲ್ಲಿದ್ದಿ ಎಂದು ನಿನಗೆ ತಿಳಿದಿದೆ. ಆ ಮಹಿಳೆ ಹೇಳಿದಳು, ಹೌದು, ನನಗೆ ಗೊತ್ತು. ನೀನು ನನ್ನ ಕೂದಲನ್ನು ಕತ್ತರಿಸದಿದ್ದರೂ ನೀನು ಹೇಳಿದ ಎಲ್ಲವನ್ನು ನಾನು ಇನ್ನೂ ಮಾಡುತ್ತಿದ್ದೆ. ನೀನು ಹೇಳುವ ಎಲ್ಲವನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ನಿನ್ನೊಂದಿಗೆ ಹೋಗಲು ನನಗೆ ಸಂತೋಷವಾಗಿದೆ. ನಾನು ನಿನ್ನೊಂದಿಗೆ ಸಂಬಂಧದಲ್ಲಿ ಇಲ್ಲ. ನನ್ನ ಬಗ್ಗೆ ತಪ್ಪು ಯೋಚನೆ ಕೂಡ ಮಾಡಬೇಡ ಎಂದು ಕ್ಷೌರಿಕ ಹೇಳಿದ. ಆ ಮಹಿಳೆ, ನಿನ್ನ ಇಚ್ಛೆಯಂತೆ ಎಂದಳು. ಕ್ಷೌರಿಕ, ರಘು, ನನ್ನ ಜೊತೆ ಬಾ ಎಂದನು. ಅವಳು ಕ್ಷೌರಿಕನೊಂದಿಗೆ ನಡೆಯಲು ಪ್ರಾರಂಭಿಸಿದಳು. ಅವರು ಮನೆಗೆ ತಲುಪಿದಾಗ ಅವರ ಮಗಳು, ಅಪ್ಪ, ಇವರು ಯಾರು ಎಂದು ಕೇಳಿದಳು. ಕ್ಷೌರಿಕ, ಮಕ್ಕಳೇ, ಇವರು ನಿಮ್ಮ ಹೊಸ ತಾಯಿ ಎಂದನು. ಮಕ್ಕಳು ತಮ್ಮ ತಾಯಿ ಮನೆಗೆ ಬಂದಿದ್ದರಿಂದ ತುಂಬ ಸಂತೋಷಪಟ್ಟರು. ಕ್ಷೌರಿಕ ಅಡುಗೆ ಮಾಡಲು ಪ್ರಾರಂಭಿಸಿದಾಗ ಆ ಮಹಿಳೆ, ಇಂದಿನಿಂದ ನೀವು ಅಡುಗೆ ಮಾಡುವ ತೊಂದರೆಯಿಂದ ಮುಕ್ತರಾಗಿದ್ದೀರಿ. ಮನೆಯ ಎಲ್ಲ ಕೆಲಸಗಳಿಗೆ ನಾನು ಜವಾಬ್ದಾರಳಾಗುತ್ತೇನೆ ಎಂದು ಹೇಳಿದಳು. ನಿಜಕ್ಕೂ ಕ್ಷೌರಿಕನ ಪ್ರಪಂಚ ಬದಲಾಗಿತ್ತು. ಎಲ್ಲ ಮನೆಗೆಲಸಗಳು ಸ್ವಯಂಚಾಲಿತವಾಗಿ ನಡೆಯಲು ಪ್ರಾರಂಭಿಸಿದವು. ಕ್ಷೌರಿಕನು ತನ್ನ ಮಕ್ಕಳಿಗೆ ತಮ್ಮ ತಾಯಿಯ ಬಗ್ಗೆ ಯಾರಿಗೂ ಹೇಳಬೇಡಿ ಎಂದು ಕಟ್ಟುನಿಟ್ಟಾಗಿ ಸೂಚಿಸಿದನು. ಜನರು ಮಕ್ಕಳು ಆಟವಾಡಲು ಹೋದಾಗ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿರುವುದನ್ನು ನೋಡಿ ಆಶ್ಚರ್ಯಚಕಿತರಾದರು. ಮನೆಯು ಯಾವಾಗಲೂ ಸ್ವಚ್ಛವಾಗಿರುತ್ತಿತ್ತು. ವಾಸ್ತವದಲ್ಲಿ ಆ ಮಹಿಳೆ ಇತರರಿಗೆ ಕಾಣಿಸುತ್ತಿರಲಿಲ್ಲ. ಕೆಲವೊಮ್ಮೆ ಕ್ಷೌರಿಕನು ಕೂದಲನ್ನು ಕತ್ತರಿಸಿದ ಕಾರಣ ಆ ಮಹಿಳೆ ತನ್ನ ಪ್ರೀತಿಪಾತ್ರರನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ತನ್ನ ಲೋಕಕ್ಕೆ ಮರಳಲು ಸಾಧ್ಯವಾಗಲಿಲ್ಲ ಎಂದು ತೀವ್ರವಾಗಿ ವಿಷಾದಿಸುತ್ತಿದ್ದಳು. ಕ್ಷೌರಿಕನು ಕೂದಲನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಗೋಡೆಯ ಒಳಗೆ ಹೂತು ಹಾಕಿದ್ದನು. ಸಮಯ ಕಳೆದಂತೆ ಜನರು ಅವನನ್ನು, ನಿನಗೆ ಯಾರು ಬಟ್ಟೆ ಹಾಕುತ್ತಾರೆ ಮತ್ತು ನಿಮ್ಮ ಮನೆ ಕೆಲಸ ಯಾರು ಮಾಡುತ್ತಾರೆ ಎಂದು ಕೇಳಲು ಪ್ರಾರಂಭಿಸಿದರು. ನಮ್ಮ ತಾಯಿ ನಮಗೆ ಬಟ್ಟೆ ಹಾಕುತ್ತಾರೆ ಎಂದು ಮಕ್ಕಳು ಉತ್ತರಿಸಿದರು. ಜನರು ಆಶ್ಚರ್ಯಚಕಿತರಾದರು. ಇದು ಹೇಗೆ ಸಾಧ್ಯವಾಯಿತು? ಅವಳ ತಾಯಿಯ ಮರಣದಿಂದ ವರ್ಷಗಳು ಕಳೆದಿವೆ. ನಂತರ ಒಂದು ಸಂಜೆ ನೆರೆಯ ಮಹಿಳೆಯೊಬ್ಬರು ಕ್ಷೌರಿಕನ ಮನೆಗೆ ನುಸುಳಲು ಪ್ರಾರಂಭಿಸಿದರು. ಅದೇ ದಿನ ಆ ಮಹಿಳೆ ತರಕಾರಿಗಳನ್ನು ಕತ್ತರಿಸುತ್ತಿರುವುದನ್ನು ನೆರೆಯವರು ನೋಡಿದರು. ಅವಳ ಕಾಲುಗಳು ವಿರುದ್ಧವಾಗಿದ್ದವು. ನೆರೆಯವರು ಅಲ್ಲಿಯೇ ಮೂರ್ಛೆ ಹೋದರು. ಪ್ರಜ್ಞೆ ಮರಳಿ ಬಂದಾಗ ಅವರು ಮನೆಗೆ ಹೋಗಿ ತಮ್ಮ ಗಂಡನಿಗೆ ಹೇಳಿದರು.
ಅವರ ಪತಿ ಹೇಳಿದರು, ಇದನ್ನು ಮತ್ತೆ ಪ್ರಸ್ತಾಪಿಸಬೇಡಿ. ಅದು ಸುಳ್ಳೆಂದು ಸಾಬೀತಾದರೆ ಹಳ್ಳಿಯಲ್ಲಿ ಯಾರೂ ನಮ್ಮನ್ನು ನಂಬುವುದಿಲ್ಲ. ಆ ನೆರೆಯವರು, ನಾನು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ, ನಾನು ಸುಳ್ಳು ಹೇಳುತ್ತಿಲ್ಲ ಎಂದು ಹೇಳಿದರು. ನಂತರ ಹಲವಾರು ದಿನಗಳವರೆಗೆ ನೆರೆಯವರು ಮತ್ತು ಅವಳ ಪತಿ ಕ್ಷೌರಿಕನ ಮನೆಗೆ ಇಣುಕಲು ಪ್ರಾರಂಭಿಸಿದರು. ಒಂದು ದಿನ ನೆರೆಯವರ ಪತಿ ಕೂಡ ಆ ಮಹಿಳೆಯನ್ನು ನೋಡಿದರು. ಈ ಮಾತು ಹಳ್ಳಿಯಾದ್ಯಂತ ಹರಡಿತು. ಎಲ್ಲರೂ ಕ್ಷೌರಿಕನ ಮನೆಯನ್ನು ಭೂತದ ಮನೆ ಎಂದು ಕರೆಯಲು ಪ್ರಾರಂಭಿಸಿದರು. ಕ್ಷೌರಿಕನ ಮನೆ ಭೂತದ ಮನೆ ಎಂದು ಪ್ರಸಿದ್ಧವಾಯಿತು. ಈ ಸುದ್ದಿ ಕ್ಷೌರಿಕನನ್ನು ತಲುಪಿತು ಮತ್ತು ಅವನು ತುಂಬ ಗಾಬರಿಗೊಂಡನು. ಅವನು ಮನೆಗೆ ಹೋಗಿ ಆ ಮಹಿಳೆಗೆ, ಜನರು ನನ್ನ ಬಗ್ಗೆ ಎಲ್ಲ ರೀತಿಯ ವಿಷಯಗಳನ್ನು ಹೇಳುತ್ತಿದ್ದಾರೆ. ನಾನು ನಿನ್ನನ್ನು ಯಾರಿಗೂ ಬಹಿರಂಗಪಡಿಸಬೇಡ ಎಂದು ಹೇಳಿದ್ದೆ. ಆ ಮಹಿಳೆ, ನಾನು ಇದನ್ನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ನಾನು ನಿಮ್ಮ ಮನೆ ಮತ್ತು ಮಕ್ಕಳನ್ನು ಇಷ್ಟು ವರ್ಷಗಳಿಂದ ನೋಡಿಕೊಂಡಿದ್ದೇನೆ. ಈಗ ದಯವಿಟ್ಟು ನನ್ನನ್ನು ಬಿಡುಗಡೆ ಮಾಡಿ. ಆದರೆ ಕ್ಷೌರಿಕನು ಅವಳಿಗೆ ಒಗ್ಗಿಕೊಂಡಿದ್ದನು. ತನಗಾಗಿ ಎಲ್ಲವನ್ನೂ ಸಿದ್ಧಪಡಿಸಿದ ವ್ಯಕ್ತಿಯನ್ನು ಬಿಡುಗಡೆ ಮಾಡುವಷ್ಟು ಮೂರ್ಖ ಯಾರು? ಕ್ಷೌರಿಕ ನಿರಾಕರಿಸಿದನು. ಕೆಲವು ದಿನಗಳ ನಂತರ ಕ್ಷೌರಿಕನ ಕಿರಿಯ ಮಗ ಕ್ಷೌರಿಕನು ಮಹಿಳೆಯ ಕೂದಲನ್ನು ಪಾತ್ರೆಯಲ್ಲಿ ಬಚ್ಚಿಟ್ಟಿದ್ದ ಅದೇ ಗೋಡೆಯ ಬಳಿ ಸ್ವಲ್ಪ ಮಣ್ಣನ್ನು ಅಗೆಯಲು ಪ್ರಾರಂಭಿಸಿದನು. ತಮಾಷೆಯಾಗಿ ಅವನು ಮಣ್ಣನ್ನು ಅಗೆಯಲು ಪ್ರಾರಂಭಿಸಿದನು. ಬಹಳ ಸಮಯ ಅಗೆದ ನಂತರ ಆ ಮಹಿಳೆ ಹುಡುಗನಿಗೆ ತಿನ್ನಲು ಏನಾದರೂ ಕೊಡಲು ಬಂದಳು. ಆಗ ಆ ಮಹಿಳೆಯ ಕಣ್ಣುಗಳು ಪಾತ್ರೆಯ ಮೇಲೆ ಬಿದ್ದವು. ಹುಡುಗ ಹೇಳಿದ, ನೋಡು ಅಮ್ಮ, ಈ ಪಾತ್ರೆಯಲ್ಲಿ ಏನಿದೆ? ನಾನು ಬಹಳ ಸಮಯದಿಂದ ಹೊರಗೆ ಹುಡುಕುತ್ತಿದ್ದೆ. ನಾನು ಅದನ್ನು ಹೊರತೆಗೆಯಲು ಪ್ರಯತ್ನಿಸುತ್ತೇನೆ ಎಂದು ಆ ಮಹಿಳೆ ಪಾತ್ರೆಯನ್ನು ಹೊರತೆಗೆದಾಗ ಅವಳ ಕತ್ತರಿಸಿದ ಕೂದಲು ಕಂಡುಬಂದಿತು. ಅವಳು ತಕ್ಷಣ ಅದನ್ನು ಒಲೆಯ ಮೇಲೆ ಇಟ್ಟು ಸುಟ್ಟು ಹಾಕಿದಳು. ಈಗ ಆ ಮಹಿಳೆ ಕ್ಷೌರಿಕನ ಸೆರೆಯಿಂದ ಮುಕ್ತಳಾಗಿದ್ದಳು. ಆ ಸಂಜೆ ಕ್ಷೌರಿಕ ಮನೆಗೆ ಹಿಂತಿರುಗಿದಾಗ ಆ ಮಹಿಳೆ, ರಘು, ನಾನು ಈಗ ಹೊರಡಬೇಕು. ನನ್ನ ಪ್ರೀತಿಪಾತ್ರರನ್ನು ನಾನು ನೋಡಬೇಕು ಮತ್ತು ನಿಮ್ಮ ಮಕ್ಕಳು ಈಗ ದೊಡ್ಡವರಾಗಿದ್ದಾರೆ. ನಾನು ನಿಮ್ಮ ಗುಲಾಮನಾಗಿ ಉಳಿದು ಈ ಸಮಯದಲ್ಲಿ ನೀವು ಸತ್ತರೆ ನಾನು ಈ ಮನೆಯಲ್ಲಿ ಬಂಧಿಯಾಗಿರುತ್ತೇನೆ ಎಂದು ಹೇಳಿದಳು. ಕ್ಷೌರಿಕ ಇಲ್ಲ ಎಂದು ಉತ್ತರಿಸಿದನು. ಮಹಿಳೆ, ನಾನು ನಿಮ್ಮನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಿದ್ದೆ. ನಾನು ಸ್ವತಂತ್ರ. ನೀವು ಆ ಕೂದಲನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ. ನಾನು ಹೋಗುವ ಮೊದಲು ನಾನು ಆ ಪಾತ್ರೆಯಲ್ಲಿ ನಿಮಗಾಗಿ ಏನನ್ನಾದರೂ ಬಿಡುತ್ತಿದ್ದೇನೆ, ಏಕೆಂದರೆ ನಾನು ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತೇನೆ. ನಿಮ್ಮ ಮುಂದಿನ ಜೀವನವು ಆರಾಮದಾಯಕವಾಗುವಂತೆ ನಾನು ನಿಮಗೆ ತುಂಬ ನೀಡುತ್ತೇನೆ. ಅದರೊಂದಿಗೆ ಆ ಮಹಿಳೆ ಕಣ್ಮರೆಯಾದಳು. ಕ್ಷೌರಿಕ ಅವಳನ್ನು ಕರೆಯುತ್ತಲೇ ಇದ್ದನು. ಕ್ಷೌರಿಕನು ಅಳಲು ಪ್ರಾರಂಭಿಸಿದನು. ಅವನು ಪಾತ್ರೆಯನ್ನು ಹುಡುಕಿದಾಗ ಅವನಿಗೆ ಬಹಳಷ್ಟು ಚಿನ್ನದ ನಾಣ್ಯಗಳು ಸಿಕ್ಕವು. ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಅವನಿಗೆ ಈ ಕಳಂಕವನ್ನು ತೊಡೆಯಲು ಸಾಧ್ಯವಾಗಲಿಲ್ಲ. ಅವನು ತನ್ನನ್ನು ತಾನು ವಿವರಿಸಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು. ಆದರೆ ಜನರು ಅವನ ಮನೆಯನ್ನು ಇನ್ನೂ ದೆವ್ವದ ಮನೆಯೆಂದು ಕರೆದರು. ಅಂತಿಮವಾಗಿ ಕ್ಷೌರಿಕನು ನಗರದಲ್ಲಿ ಮತ್ತೊಂದು ಮನೆಯನ್ನು ಖರೀದಿಸಿ ತನ್ನ ಮಕ್ಕಳೊಂದಿಗೆ ಅಲ್ಲಿಗೆ ಹೋದನು. ಆತ್ಮೀಯರೇ, ಇಷ್ಟೊತ್ತು ಈ ಕಥೆಯನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಅವಧಿಯಲ್ಲಿ ಇಂಥದ್ದೇ ಅದ್ಭುತ ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.